ನಮಸ್ತೆ friends, welcome to Vasavi Super Foods. ನಾನು ನಿಮ್ಮ ಲಕ್ಷ್ಮೀ ಸಂಜಯ್. ಇವತ್ತು ನಾನು ನಿಮಗೆ ರೆಸ್ಟೋರೆಂಟ್ ಸ್ಟೈಲ್ paneer butter masala ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಟೊಮೆಟೊ ನೋಡಿ, ಸ್ವೀಟ್ ಟೊಮೆಟೊ ತೊಗೊಂಡಿದ್ದೀನಿ. ಈ ಥರ ಪೇಪರ್ ಹಾಕಿಟ್ಟರೆ ಎಷ್ಟು ದಿವಸ ಆದರೂ ಹಾಳಾಗೋದಿಲ್ಲ. ಈಗ ಟೊಮೆಟೊಗೆ ನೀರು ಹಾಕಿ ಕುಕ್ಕರಲ್ಲಿ ಹೊಗೆ ಬಂದ ಮೇಲೆ ವೆಯ್ಟ್ ಹಾಕಬೇಕು. ಹಾಕಿ 2 ವಿಷಲ್ ಬೇಯಿಸಿ ಆಮೇಲೆ ಆರಿದ ಮೇಲೆ ಕ್ಲೀನಾಗಿ ಮಿಕ್ಸಿ ಮಾಡಿ. ಆರಿದ ಮೇಲೆ ಮಾಡಬೇಕು, ಇಲ್ಲ ಮಿಕ್ಸಿ ಮುಚ್ಚಳ ಹಾರ್ಕೊಂಡು ಹೋಗೋ ಚಾನ್ಸಸ್ ಇರುತ್ತೆ. ಈಗ ನೋಡಿ, ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳಿ ಈ ಥರ. ನೋಡಿ, ಟೊಮೆಟೊ ಪ್ಯೂರಿ ರೆಡಿ ಆಯಿತು. ಬೇಯಿಸ್ಬಿಟ್ಟು ಆರು ಹಾಕಿ ಮಾಡಿದ್ದು. ಈಗ ಜೀರಿಗೆ 2ರಿಂದ 3 ಚಮಚ, ಚಕ್ಕೆ ಒಂದು 2ರಿಂದ 3 ಇಂಚು ಪೌಡರ್ ಮಾಡ್ಕೊಳ್ಳಿ ನೈಸಾಗಿ. ಫುಲ್ಲು ನೈಸ್ ಆಗಬೇಕು. ಇದೇ ಮಸಾಲೆ ಇದರಲ್ಲಿ. ನೋಡಿ, ಈ ಥರ ಫುಲ್ಲು ನೈಸ್ ಆದರೆ ಚೆನ್ನಾಗಿರುತ್ತೆ. ಈಗ ಗೋಡಂಬಿ ನೆನೆಸಿದ್ದೆ. ಹಾಲಲ್ಲಿ ಬೇಕಾದ್ರೆ ನೆನೆಸ್ಬೋದು, ನೀರಲ್ಲಿ ಬೇಕಾದ್ರೆ ನೆನೆಸ್ಬೋದು. 2 ಹಿಡಿ ದೊಡ್ಡ ಹಿಡಿ ಗೋಡಂಬಿ ನೆನೆಸಿಟ್ಟಿದ್ದೀನಿ. ಅದನ್ನು ಕೂಡ ಹಾಲು ಬೇಕಿದ್ರೆ ಹಾಕಿ ಗ್ರೈಂಡ್ ಮಾಡಿ, ಇಲ್ಲ ನೀರು ಬೇಕಿದ್ರೆ ಹಾಕಿ ಗ್ರೈಂಡ್ ಮಾಡಿ ಫುಲ್ಲು ನೈಸಾಗಿ ಪೇಸ್ಟ್ ಮಾಡಿ ಕನ್ಫರ್ಮ್ ಮಾಡ್ಕೋಬೇಕು ನೈಸಾಗಿದೆ ಅಂತ ಹೇಳಿಬಿಟ್ಟು. ಮತ್ತು ಈಗ ನೀರುಳ್ಳಿ 2 ದೊಡ್ಡದು, ಮತ್ತು ಶುಂಠಿ 2 ಇಂಚು ಅಥವಾ 1.5 ಇಂಚು ತೊಗೊಳ್ಳಿ, 3 ಹಸಿಮೆಣಸಿನ್ಕಾಯಿ. ಫಸ್ಟು ಶುಂಠಿ ರನ್ ಮಾಡಿ ಆಮೇಲೆ ಬೇರೆದೆಲ್ಲ ಐಟಮ್ ಹಾಕಿ ರನ್ ಮಾಡಿ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಪನ್ನೀರು 2 ಪ್ಯಾಕ್ ತೊಗೊಂಡಿದ್ದೀನಿ, 200 ಗ್ರಾಮ್ದು. ಎಕ್ಸ್ಪಿರಿ ಡೇಟೆಲ್ಲ ನೋಡ್ಕೊಳ್ಳಿ. ಡೀಪ್ ಫ್ರೀಸಲ್ಲಿ ಇಟ್ಟಿದ್ರೆ ನಾರ್ಮಲ್ ಟೆಂಪ್ರೇಚರಿಗೆ ಬರಬೇಕು, ಒಟ್ಟು ಸ್ಮೂತ್ ಆಗಬೇಕದು. 2 ಪನ್ನೀರನ್ನು ತೊಗೊಂಡಿದ್ದೀನಿ ನಾನು ನಂದಿನಿದು. ಅದನ್ನು ಸಣ್ಣಕ್ಕೆ ಬೇಕಾದ್ರೆ ಹೆಚ್ಚ್ಬೋದು, ಇಲ್ಲ ನಿಮಗೆ ದೊಡ್ಡಕ್ಕೆ ಬೇಕಾದ್ರೆ ಹೆಚ್ಚ್ಬೋದು. ಯಾವ ಥರ ಬೇಕಾದ್ರೆ ನಿಮಗೆ ಟೇಸ್ಟಿಗೆ ಹೇಗೆ ಅನಿಸುತ್ತೋ ಹಾಗೆ ಹೆಚ್ಕೊಳ್ಳಿ. ಕೆಲವರು ಪನ್ನೀರನ್ನು ಡೈರೆಕ್ಟಾಗಿ ಹಾಕ್ಬಿಡ್ತಾರೆ ಗ್ರೇವಿಗೆಲ್ಲ, ಬಟ್ ಆ ಥರ ಹಾಕಿದರೆ ಪುಡಿ ಪುಡಿ ಆಗಿ ಹೋಗ್ಬಿಡುತ್ತೆ. ಸೊ ಪನ್ನೀರನ್ನು ಡೈರೆಕ್ಟಾಗಿ ಹಾಕಬಾರ್ದು. ನೋಡಿ, ಈ ಥರ ಹೆಚ್ಕೊಳ್ಳಿ ಹೋಳುಗಳು. ಬೇಕಿದ್ರೆ ತುಂಬ ಸಣ್ಣಕ್ಕೂ ಬೇಕಾದ್ರೆ ಹೆಚ್ಚ್ಬೋದು. ಈಗ ಪನ್ನೀರ್ ಪೀಸಸ್ ಎಲ್ಲ ರೆಡಿ ಆಗಿಬಿಟ್ಟಿದೆ ಹೆಚ್ಚಿ. ಈಗ ಅದನ್ನು ಒಂದು ಬಾಣಲಿಗೆ ಹಾಕಿಬಿಟ್ಟು ಚೆನ್ನಾಗಿ ಎಣ್ಣೆ ಹಾಕಿಬಿಟ್ಟು ಒಂದು ಚೆನ್ನಾಗಿ ಒಂದು 6-7 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ಳಿ. ಅದು ಸಣ್ಣ ಉರಿಯಲ್ಲೇ ಫ್ರೈ ಮಾಡಿ. ನಾನ್ ಸ್ಟಿಕ್ಕೇ ತೊಗೋಬೇಕು ಇದಕ್ಕೆ ಫ್ರೈ ಮಾಡೋಕ್ಕೆ. ಬೇರೆ ಬಾಣಲಿ ತೊಗೊಂಬಿಟ್ರೆ ಅಂಟ್ಕೊಂಬಿಡತ್ತೆ. ಈಗ ನೋಡಿ, ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಆ ಮೆಂತ್ಯ ಸೊಪ್ಪು ಕೂಡ ಸಣ್ಣಕ್ಕೆ ಹೆಚ್ಚಿಬಿಟ್ಟು ತೊಳೆದು ಆರ ಒರೆಸ್ಬಿಟ್ಟು ಸಣ್ಣಕ್ಕೆ ಹೆಚ್ಚಿ ಎಣ್ಣೆ ಹಾಕಿ ಫ್ರೈ ಮಾಡಿ. ಇದ್ರ ಬದಲು ನೀವು ಕಸೂರಿ ಮೇಥಿ ಕೂಡ ಹಾಕ್ಬೋದು, ಬಟ್ ಆದರೆ ಇದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಫ್ರೆಶ್ ಮೆಂತ್ಯನೇ ಒಂದು 2ರಿಂದ 2 ಕಟ್ಟಂತೂ ಬೇಕು, ಇಲ್ಲ ಒಂದು ಕಟ್ಟಾದರೂ ಪರವಾಗಿಲ್ಲ ದೊಡ್ಡದಾದರೆ. ಈಗ ಕುಕ್ಕರ್ ಪ್ಯಾನ್ಗೆ ಎಣ್ಣೆ ಹಾಕಿ, ಅದು ಜಾಸ್ತಿನೇ ಎಣ್ಣೆ ಬೇಕಾಗತ್ತೆ, ಬೆಣ್ಣೆನೂ ಹಾಕಬೇಕು. ನಾನಿಲ್ಲಿ ಹಾಕ್ತಾಯಿಲ್ಲ, ಬಟ್ paneer butter masala ಅಲ್ವಾ, ಸೊ ಬೆಣ್ಣೆ ಹಾಕಿದ್ರೇ ಚೆನ್ನಾಗಿರುತ್ತೆ. ಈಗ ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಜೀರಿಗೆ ಚಕ್ಕೆದು, ಅದು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾನು ಖಾರದ ಪುಡಿ ಇಲ್ಲಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ, ಆಗ ಕಲರ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿಬಿಟ್ಟು. ಮತ್ತು ಈಗ ಈರುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದು ಹಾಕ್ಕೊಳ್ಳಿ. ಅದು ರಾ ಸ್ಮೆಲ್ಲೆಲ್ಲ ಹೋಗೋ ಹಾಗೆ ಚೆನ್ನಾಗಿ ಹುರಿದು ಈಗ ಒಗ್ಗರಣೆಗೆ ಖಾರದ ಪುಡಿ ಹಾಕಿ ಚೆನ್ನಾಗಿ ಕೈಯಾಡಿ. ಇದೇ ಇದರಲ್ಲಿ ಕಲರ್ ಕೊಡುತ್ತೆ. ನಾನಿಲ್ಲಿ ಯಾವುದೇ ರೀತಿ ಕಲರ್ಸ್ ಯೂಸ್ ಮಾಡ್ತಾ ಇಲ್ಲ, ಆರ್ಟಿಫಿಷಿಯಲ್ ಕಲರ್ಸು ಮತ್ತು MSG ಕೂಡ, ಅಂದರೆ ಟೇಸ್ಟಿಂಗ್ ಸಾಲ್ಟ್ ಕೂಡ ಯೂಸ್ ಮಾಡ್ತಿಲ್ಲ. ಹಾಗೆ ಹೇಗೆ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡ್ಬೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಟೊಮೆಟೊ ಪ್ಯೂರಿ ಮಾಡಿದ್ದು ಹಾಕ್ಬೋದು. ಈಗ ನೋಡಿ ಗಟ್ಟಿ ಇದೆ ಟೊಮೆಟೊ ಪ್ಯೂರಿ. ನೀವು ಬೇಕಾದ್ರೆ ನೀರಾರು ಹಾಕ್ಕೋಬೋದು, ಹಾಲಾದರೂ ಹಾಕ್ಕೋಬೋದು, ಅಡ್ಜಸ್ಟ್ ಮಾಡ್ಕೋಬೋದು. ಹಾಲು ಹಾಕ್ಕೊಂಡ್ರೆ ಭಾಳ ದಿವಸ ಇಡೋಕ್ಕೆ ಬರಲ್ಲ, ಒಂದು 2 ಡೇಸ್ ಅಷ್ಟೇ ಇಟ್ಕೊಂಡು ತಿನ್ಬೋದು. ಬಟ್ ಗೋಡಂಬಿ ಪೇಸ್ಟ್ ಅವಾಗ ಜಾಸ್ತಿ ಹಾಕಬೇಕಾಗತ್ತೆ, ಹಾಲು ಹಾಲಿನ ಪುಡಿ ಎಲ್ಲ ಹಾಕಿಲ್ಲ ಅಂದರೆ. ಗ್ರೇವಿನ ಹಿಂದಿನ ದಿವಸನೇ ಮಾಡಿಟ್ಟರೆ ತುಂಬ ಟೇಸ್ಟ್ ಬರುತ್ತೆ ಮಾರನೇ ದಿವಸಕ್ಕೆ. ಎಷ್ಟೊಂದು ರೆಸ್ಟೋರೆಂಟ್ಗಳಲ್ಲಿ ಹಾಗೆ ಮಾಡ್ತಾರೆ. ಅವತ್ತೇ ಮಾಡೋದಕ್ಕಿಂತ ಹಿಂದಿನ ದಿವಸ ಮಾಡಿಕೊಂಡ್ರೆ ತುಂಬ ಟೇಸ್ಟ್ ಬರುತ್ತೆ ಮರು ದಿವಸಕ್ಕೆ. ಈಗ ನೋಡಿ ಗೋಡಂಬಿ ಪೇಸ್ಟ್ ಮಾಡಿದ್ನಲ್ಲ, 2 ದೊಡ್ಡ ಹಿಡಿಯಷ್ಟು ಗೋಡಂಬಿನ ನಾನು ಪೇಸ್ಟ್ ಮಾಡಿದ್ದೆ ನೆನೆಸ್ಬಿಟ್ಟು ಒಂದು 2 ಅವರ್ಸು. ಅದನ್ನು ಕೂಡ ಹಾಕ್ಬೋದು. ಬೇಕಿದ್ರೆ 3 ಹಿಡಿ ಹಾಕ್ಬೋದು. ಬೇಕಿದ್ರೆ ನೀವು ಹಾಲು ಏನು ಹಾಕಲ್ಲ ಅನ್ನಂಗಿದ್ರೆ ಬೇಕಿದ್ರೆ 3 ಹಿಡಿ ಗೋಡಂಬಿನೇ ಹಾಕ್ಬೋದು. ನಾನಿಲ್ಲಿ 1 kg ಗೋಧಿ ಹಿಟ್ಟಿನ ಅಳತೆಗೆ 5 ಜನಕ್ಕಾಗೋಷ್ಟು ತೋರಿಸ್ತಾ ಇದ್ದೀನಿ. 2 ದೊಡ್ಡ ಹಿಡಿ ಆದರೆ ಸಾಕು ಗೋಡಂಬಿ. ಈಗ ಒಂದು ದೊಡ್ಡ ಕಟ್ಟು ಮೆಂತ್ಯ ಸೊಪ್ಪನ್ನು ತೊಳೆದು ಒರೆಸಿ ಸಣ್ಣಕ್ಕೆ ಹೆಚ್ಚಿ ಎಣ್ಣೆಲಿ ಫ್ರೈ ಮಾಡಿದ್ದು ಹಾಕಿ ಮುಚ್ಚಿ ಸ್ವಲ್ಪ ಹೊತ್ತು ಕುದಿಯಕ್ಕೆ ಬಿಡಬೇಕು. ಇದರಲ್ಲಿ ಕುದಿಸೋದ್ರಲ್ಲೇ ಗ್ರೇವಿಗಳಿರೋದು ನಾರ್ತ್ ಇಂಡಿಯನ್ನು. ಸೈಡಲ್ಲಿ ಎಣ್ಣೆ ಬಿಡುತ್ತೆ. ಈಗ ನೋಡಿ ಉಪ್ಪು ಹಾಕಿದ್ದೀನಿ 3 ಟೀ ಸ್ಪೂನು. ನಿಮಗೆ ರುಚಿಗೆ ತಕ್ಕಷ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಲು ನೋಡಿ ಕೆನೆ ಸಮೇತ ಹಾಕಿದ್ದೀನಿ ಒಂದು ಕಪ್ಪು, ದೊಡ್ಡ ಕಪ್ಪು. ಮತ್ತು ಪನ್ನೀರು ಫ್ರೈ ಮಾಡಿಟ್ಟಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಪನ್ನೀರನ್ನು ಫ್ರೈ ಮಾಡಿ ಹಾಕಿದ್ರೇ ಪೌಡ್ರ್ ಆಗಲ್ಲ, ಇಲ್ಲ ಪುಡಿ ಪುಡಿ ಆಗಿಬಿಡುತ್ತೆ ಗ್ರೇವಿಯಲ್ಲೇ. ಸೊ ಅದಕ್ಕೆ ಫ್ರೈ ಮಾಡೇ ಹಾಕಿ ನೋಡಿ. ಈಗ ಎಲ್ಲ ಹಾಕಾದ್ಮೇಲೆ ಹಾಲಿಗೆ ನಾನು ಸ್ವಲ್ಪ ಸೋಡಾನು ಮಿಕ್ಸ್ ಮಾಡಿದ್ದೆ, ಒಡಿಬಾರ್ದು ಅಂತ ಹೇಳಿಬಿಟ್ಟು, ಇಲ್ಲ ಒಡೆದ್ಕೊಂಡ್ಬಿಡುತ್ತೆ ಉಪ್ಪೆಲ್ಲ ಹಾಕ್ತೀವಲ್ಲ. ಈಗ ಅದನ್ನು ಕೂಡ ಚೆನ್ನಾಗಿ ಕುದಿಸಿ ಈಗ ಗ್ರೇವಿ ರೆಡಿ ಆಗುತ್ತೆ. ಮುಚ್ಚಿಬಿಟ್ಟು ಸೈಡಲ್ಲಿ ಎಣ್ಣೆ ಬಿಡೋವರೆಗೂ ಕುದಿಸಿ. ಈಗ ನೋಡಿ ಮೆಂತ್ಯ ಇದು ಕೊತ್ತಂಬರಿ ಸೊಪ್ಪು ಮತ್ತು ಎಳ್ಳು, ಬಿಳಿ ಎಳ್ಳು, ಅದನ್ನು ಚಪಾತಿ ಹಿಟ್ಟಿದೆಯಲ್ಲ ಅದನ್ನು ನಾನು ನಿಮಗೆ ನನ್ನ ಚಾನಲಲ್ಲಿ ತೋರಿಸಿದ್ದೀನಿ. ಅದು vasavi super foods ಗೋಧಿ kulcha ಅಂತ ನೀವು ಇದು ಮಾಡಿದ್ರೆ, ಸರ್ಚ್ ಮಾಡಿದ್ರೆ ಸಿಗುತ್ತೆ, ವೀಟ್ kulcha ಅಂತ. ಈಗ ನೋಡಿ ಅದನ್ನು ಒತ್ಬಿಟ್ಟು ಸುಟ್ಟಿದ್ದೀನಿ. ಡಿಟೇಲಾಗಿ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ ಲಿಂಕು. ನೋಡಿ ಗ್ರೇವಿ ರೆಡಿಯಾಗಿದೆ. paneer butter masala ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಯಾವುದೇ ರೀತಿಯ ಆರ್ಟಿಫಿಷಿಯಲ್ ಕಲರ್ಸು, MSG ಏನೂ ಯೂಸ್ ಮಾಡಿಲ್ಲ. ಇದನ್ನು ವೀಟ್ kulcha ಜೊತೆಗೆ ಕೊಡಿ. ನೀವು vasavi super foods main ಪೇಜಲ್ಲಿ ಹೋದರೆ ನಿಮಗೆ ವೀಟ್ kulcha ಹೇಗೆ ಮಾಡೋದು ಅಂತ ಕೂಡ ಕೊಟ್ಟಿದ್ದೀನಿ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿದ್ದೀನಿ. ನೀರುಳ್ಳಿ ಮತ್ತು ನಿಂಬೆಹಣ್ಣಿನ ಜೊತೆಗೆ ಇದನ್ನು ಸರ್ವ್ ಮಾಡಿ. ಬೇಕಾದರೆ ಹುಳಿ ಕೂಡ ಹಿಂಡ್ಕೋಬೋದು. ಮತ್ತೆ ಒಂದು ಯೂಸ್ಫುಲ್ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ.